ಕಾಡಿನಲ್ಲಿ ಜಾನುವಾರುಗಳನ್ನು ಬಿಟ್ಟು ಮೇಯಿಸಬಾರದೆಂದು ಅರಣ್ಯ ಸಚಿವರು ಆದೇಶ ಪತ್ರ ಹೊರಡಿಸಿದ್ದಾರೆ. ಬಹುಶಃ ಅರಣ್ಯ ಸಚಿವ ಈಶ್ವರ ಖಂಡ್ರೆಗೆ ಜಾನುವಾರು ಸಾಕಣೆ ಅರಿವಿಲ್ಲ ಅನ್ಸುತ್ತೆ. ಜಾನುವಾರುಗಳು ಕಾಡಿನ ಮಧ್ಯೆ ಹೋಗಿ ಮೇಯೋದಿಲ್ಲ. ಕೇವಲ ಕಾಡಿನಂಚಿನಲ್ಲಿ ಮಾತ್ರ ಹುಲ್ಲು ಇರುವ ಪ್ರದೇಶದಲ್ಲಿ ಜಾನುವಾರುಗಳು ಮೇಯುತ್ತವೆ. ನೆಗಡಿ ಆಯಿತು ಅಂತ ಮೂಗು ಕೊಯ್ಯಲು ಬರಲ್ಲ. ಅರಣ್ಯ ಸಚಿವರು ಕೂಡಲೇ ಇಂತಹ ಬುಡವಿಲ್ಲದ ಆದೇಶ ಹಿಂಪಡೆಯಬೇಕು. ಹೀಗಂತ ಹೇಳಿರೋದು ಶಾಸಕ ಆರಗ ಜ್ಞಾನೇಂದ್ರ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಲೆನಾಡಿನಲ್ಲಿ ಮನೆಯಿಂದ ಹೊರಟರೆ ಕಾಡಿನಲ್ಲೇ ಕಾಲಿಡಬೇಕು. ಕೂಡಲೇ ಈ ಆದೇಶ ಪತ್ರ ವಾಪಸ್ ಪಡೆಯಬೇಕೆಂದು ಒತ್ತಾಯ ಮಾಡಿದ್ರು. ಜಿಂಕೆಗಳು, ಮಂಗಗಳು, ಹಂದಿಗಳು ಸೇರಿದಂತೆ ಅನೇಕ ಪ್ರಾಣಿಗಳು ಬೆಳೆಗಳು ನಾಶ ಮಾಡುತ್ತವೆ. ಹಾಗಾದ್ರೆ ನಿಮ್ಮ ಜಾನುವಾರುಗಳನ್ನ ಕಾಡಿನಲ್ಲೇ ಇಟ್ಕೊಳ್ಳಿ, ನಮ್ಮೂರುಗಳಿಗೆ ಯಾಕೆ ತಂದು ಜಾನುವಾರುಗಳನ್ನ ಬಿಡ್ತೀರಾ ಎಂದು ಪ್ರಶ್ನೆ ಮಾಡಿದ್ರು.
ಅದನ್ನ ನಿರ್ಬಂಧ ಹೇರುವಂಥ ಒಂದು ಹೇಳಿಕೆ ಮೊನ್ನೆ ದಿನ ಅರಣ್ಯ ಸಚಿವರ ಕಡೆಯಿಂದ ಹೊರಟಿದೆ. ಇದನ್ನು ನಾನು ಪ್ರಬಲವಾಗಿ ಖಂಡಿಸ್ತೇನೆ. ಮಾನ್ಯ ಸಚಿವರಿಗೆ ಗ್ರಾಮೀಣ ಬದುಕು, ಈ ಜಾನುವಾರು ಸಾಕಾಣಿಕೆ ಇದ್ರ ಬಗ್ಗೆ ಅರಿವಿದ್ದಂಗಿಲ್ಲ. ನಮ್ಮಲ್ಲಿ ಈಗ ಆಹಾರ ಬೆಳೆಗಳು ವಿಷಮುಕ್ತವಾಗಬೇಕು, ಕೆಮಿಕಲ್ ಹಾಕ್ದೇ ಸಾವಯವ ಕೃಷಿ ಕಡೆ ಬರಬೇಕು ಅನ್ನುವಂಥ ದೊಡ್ಡ ಆಂದೋಲನ ಶುರುವಾಗಿದೆ. ಸರ್ಕಾರಗಳೇ ಅದಕ್ಕಾಗಿ ಹೆಚ್ಚು ಹಣವನ್ನು ತೊಡಗಿಸ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಇವತ್ತು ಜಾನುವಾರು ಸಾಕಾಣಿಕೆ ಅತ್ಯಂತ ಅಗತ್ಯದ ಒಂದು ವ್ಯವಸಾಯ ಅಂತೇಳಿ ಹೇಳಿ ನಾನು ಭಾವಿಸ್ತೇನೆ. ಈ ದೇಶದ ಅತಿ ದೊಡ್ಡ ಗೊಬ್ಬರದ ಕಾರ್ಖಾನೆ ನಮ್ಮ ಜಾನುವಾರು ಕೊಟ್ಟಿಗೆಗಳೇ. ಅನಾದಿಯಿಂದ ಸುಮಾರು 7-8 ಲಕ್ಷ ಕೋಟಿ ರೂಪಾಯಿಗಳ ಕೆಮಿಕಲ್ ಫರ್ಟಿಲೈಸರ್ನ ಆಮದು ಮಾಡ್ಕೊಳ್ತಾ ಇದ್ದೀವಿ. ಇದರಿಂದ ನಮ್ಮ ಮಣ್ಣು ಸಾಯ್ತಾ ಇದೆ, ರೈತರ ಆತ್ಮಹತ್ಯೆ ನಡೀತಾ ಇದೆ. ಇವತ್ತು ಸಾವಯವ ಕೃಷಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿದ್ರೆ ಜಾನುವಾರುಗಳ ಸಂಖ್ಯೆ ಜಾಸ್ತಿ ಆಗಬೇಕು. 11ನೇ ಇಸ್ವಿ ಜಾನುವಾರು ಗಣತಿಗೂ ಇತ್ತೀಚೆಗೆ 22, 23ರಲ್ಲಿ ಆಗಿರ್ತಕ್ಕಂಥ ಜನಗಣತಿಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ. ಜಾನುವಾರು ಸಂಖ್ಯೆ ಅತ್ಯಂತ ಕಡಿಮೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಜಾನುವಾರು ಸಾಕಾಣಿಕೆಗೆ ಪ್ರೋತ್ಸಾಹ ಕೊಡುವಂಥ ಅವಶ್ಯಕತೆ ಇದೆ. ನಮ್ಮ ಜಾನುವಾರುಗಳು ಕಾಡಿನ ಮಧ್ಯೆ ಹೋಗಿ ಮೇಯೋದಿಲ್ಲ, ಅವ್ರಿಗೆ ಗೊತ್ತಿಲ್ಲ ಮಂತ್ರಿಗಳಿಗೆ. ಕಾಡಿನ ಬಾರ್ಡರ್ನಲ್ಲಿ ಎಲ್ಲಿ ಹುಲ್ಲು ಹುಟ್ಟುತ್ತದೆ ಅಲ್ಲಿ ಮಾತ್ರ ಅವು ಮೇಯುವಂಥ ಕೆಲಸ ಮಾಡ್ತವೆ. ಆದ್ದರಿಂದ ಇದರಿಂದ ಕಾಡಿಗೆ ಏನೂ ತೊಂದರೆ ಇಲ್ಲ. ಎಲ್ಲೋ ಒಂದು ಕಡೆ ಜಾನುವಾರು ಹುಲಿ ಹಿಡಿತು, ಅದಕ್ಕೆ ವಿಷ ಹಾಕ್ದ, ಹುಲಿ ತಿಂತು ಅಂತ ರೈತರು ಕೂಲಿ ಕಾರ್ಮಿಕರ ಮೇಲೆ ಭಾಳ ದೊಡ್ಡ ದಬಾವಣೆ ಆಗ್ತದೆ ಇದು. ಈ ರೀತಿ ಸರ್ಕಾರ ಮಾಡಬಾರ್ದು ಅಂತ ಹೇಳಿ ನನ್ನ ವಿನಂತಿ. ಇತ್ತೀಚೆಗೆ ನೋಡಿ, ಇವತ್ತು NR ಪುರದಲ್ಲಿ ಒಂದು ಆನೆ ತುಳಿದು ಒಬ್ಬರು ತೀರೋಗಿದ್ದಾರೆ. ಕಾಡ್ಕೋಣಗಳು ನುಗ್ಗಿ ಫಸಲು ನಾಶ ಆಗ್ತಾ ಇದೆ. ಹಂದಿಗಳ ಕಾಟ, ಮಂಗಗಳ ಕಾಟ ಹೇಳ್ತಿರ್ದು. ಹಾಗಾದರೆ ಅವನ್ನೆಲ್ಲ ನಿಮ್ಮ ಕಾಡೊಳಗೆ ಇಟ್ಕೊಳ್ಳಿ, ನಮ್ಮ ಊರಿಗೆ ಯಾಕೆ ಕಳಿಸ್ತಾ ಇದ್ದೀರಿ? ನಮ್ಮ ಜನರ ಫಸಲು ನಾಶ ಆಗ್ತಾ ಇದೆಯಲ್ಲ. ಹಾಗಾಗಿ ಇದೊಂದು ಅನವಶ್ಯಕದ ಆದೇಶ ಇದು. ನಿಮ್ಮ ಆನೆಯನ್ನು, ಕಾಡ್ಕೋಣಗಳನ್ನು, ಹಂದಿಗಳನ್ನು, ಮಂಗಗಳನ್ನು ರೈತರ ಜಮೀನಿಗೆ ನೀವು ಬಿಡ್ಬೋದು, ಆದರೆ ನಿಮ್ಮ ಕಾಡೊಳಗೆ ಜಾನುವಾರು ಬರಬಾರ್ದು ಅನ್ನುವಂಥದ್ದು ಯಾವುದು ಇದೊಂದು ವಿಚಿತ್ರವಾದಂಥ ವಾದ ಇದು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಗೋಮಾಳಗಳು ಇತ್ತು ಹಿಂದೆ ಜಾನುವಾರು ಸಾಕಲಿಕ್ಕೆ, ಅವುಗಳನ್ನೆಲ್ಲ ಸರ್ಕಾರಿ ಪ್ಲಾಂಟೇಶನ್ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು 25